ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತೊಂದು ರೆಸಿಪಿ ವಿಡಿಯೋ, ಜಸ್ಟ್ ಸಿಂಪಲ್ ಆಗಿ PANNER TIKKA ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀವಿ. ಮೊದಲು ಅದಕ್ಕೆ ಮೊಸರನ್ನ ಒಂದು ಏನಂತಾರೆ ತೆಳು ಬಟ್ಟೆ, ಕರ್ಚೀಫ್ ಬಟ್ಟೆಲಿ ಕಟ್ಟಿಬಿಟ್ಟು ಅದ್ರ ನೀರೆಲ್ಲ ತೆಗೆದು ಬರೀ ಮೊಸರನ್ನ ಎತ್ಕೊಂಡು ಅದ್ರ ಜೊತೆಗೆ ನಾವು ಉಪ್ಪು, ಕಾ ಅಂದರೆ Kashmiri chilli powder, chilli powder, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರು, ಕಸೂರಿ ಮೇಥಿ ಮತ್ತು ಕೊತ್ತಂಬರಿ ಇಷ್ಟನ್ನು ತೊಗೊಳ್ತಾ ಇದ್ದೀವಿ ಇಂಗ್ರೀಡಿಯೆಂಟ್ಸು. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಜ್ಜಿಟ್ಕೊಂಡ್ರೂ ಆಯಿತು, ಇಲ್ಲ ಪೇಸ್ಟ್ ಇದ್ದರೂ ಆಯಿತು. ಅದ್ರ ಜೊತೆಗೆ ಸ್ವಲ್ಪ ಕ್ರೀಮ್ ಇದ್ದರೆ ಕ್ರೀಮ್ ತೊಗೊಳ್ಳಿ, ಇಲ್ಲದಿದ್ದರೂ ಪರವಾಗಿಲ್ಲ. ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಪನ್ನೀರ್ ಕ್ಯೂಬ್ಸು ಮತ್ತು ಈರುಳ್ಳಿ, ಇದಷ್ಟು ಮ ಫಸ್ಟ್ ಹೇಳಿದ ಐಟಮ್ಸ್ ಅಷ್ಟನ್ನು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಪನ್ನೀರ್ ಮತ್ತು ಈರುಳ್ಳಿ ಕ್ಯೂಬ್ಸ್ನ ಹಾಕಿ ಮ್ಯಾರಿನೇಟ್ ಮಾಡ್ಕೋಬೇಕು. ಸ್ವಲ್ಪ ಸಾಲ್ಟು ಮತ್ತು ಖಾರ ನೋಡ್ಕೊಳ್ಳಿ. ಪನ್ನೀರಿಗೆ ಸ್ವಲ್ಪ ಸಾಲ್ಟು ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಒಂಚೂರು ಅದನ್ನು ಟೇಸ್ಟ್ ಮಾಡಿಕೊಂಡು ಮ್ಯಾರಿನೇಷನ್ನ ಏನಾದ್ರು ಕಡಿಮೆ ಇದ್ದರೆ ಅದನ್ನು ಮಿಕ್ಸ್ ಮಾಡಿಕೊಂಡು ಈಗ ಒಂದು ತವಾ ತೊಗೊಳ್ಳಿ. ತವದ ಮೇಲೆ ಒಂದಷ್ಟು ಬಟರ್ನ ಹಾಕಿ, ಬಟರ್ ಹಾಕ್ಬಿಟ್ಟು ಅದು ಸ್ವಲ್ಪ ಮೆಲ್ಟ್ ಆಗ್ತಾ ಇದ್ದಂಗೆ ಪನ್ನೀರ್ ಕ್ಯೂಬ್ಸ್ನ ಮತ್ತು ಆನಿಯನ್ ಕ್ಯೂಬ್ಸ್ನ ಅದ್ರ ಮೇಲೆ ಇಟ್ಬಿಟ್ಟು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಚಳಿಗೆ ಮತ್ತು ಚಿಕನ್ ಹೆಂಗಿರೂ ತಿನ್ನಲ್ಲ, ಶ್ರಾವಣ ಸ್ಟಾರ್ಟ್ ಆಗಿದೆ. ಸೊ ಪನ್ನೀರಲ್ಲಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪ್ರೋಟೀನ್ಸ್ ಕೂಡ ಸಿಗುತ್ತೆ ಮತ್ತು ಈಸಿ ರೆಸಿಪಿನೂ ಹೌದು. ಮೊಸರಿದ್ರೆ ಆಯಿತು, ವಿಪ್ ಕ್ರೀಮ್ ಅಲ್ಲ ಸಾರಿ ನಾರ್ಮಲ್ ಮಿಲ್ಕ್ ಕ್ರೀಮ್ ಬೇಕೇ ಬೇಕು ಅಂತ ಏನಿಲ್ಲ. ಜಸ್ಟ್ ಮೊಸರಿದ್ರು ಅದನ್ನು ನೀವು ಟೈಟಾಗಿ ಕಟ್ಕೊಂಡು ಅದ್ರಲ್ಲಿ ನೀರೆಲ್ಲ ತೆಗೆದು ಆ ಮೊಸರಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಒಂದು ನಾಲ್ಕು ಸ್ಪೂನ್ ಮೊಸರಿದ್ರೆ ಆರಾಮಾಗಿ ಪನ್ನೀರ್ ಇತ್ತಂದರೆ ಮಾಡ್ಕೋಬೋದು ಫ್ರೈ. ತುಂಬ ಚೆನ್ನಾಗಿರುತ್ತೆ ಊಟಕ್ಕೆ. ಮಕ್ಕಳಿಗೆ ಬೆಳಗ್ಗೆ ಹೊತ್ತು ಸ್ನ್ಯಾಕ್ಸ್ ಬಾಕ್ಸಿಗೆ ಕೂಡ ಹಾಕ್ಬೋದು. ನೀವು ಬೆಳಗ್ಗೆ ಟೈಮ್ ಇಲ್ಲ ಅಂದರೆ ಹಿಂದಿನ ದಿನವೇ ಮ್ಯಾರಿನೇಷನ್ ಮಾಡಿಟ್ಕೊಂಡು ಬೆಳಗ್ಗೆ ಬಾಕ್ಸ್ಗೆ ಒಂದು ನಾಲ್ಕು ಕ್ಯೂಬ್ನ ಫ್ರೈ ಮಾಡಿ ಹಾಕಿ ಕಳಿಸಿದ್ರೆ ಮಕ್ಕಳಿಗೂ ಪ್ರೋಟೀನ್ ಸಿಗುತ್ತೆ. ಸೊ ಒಂದು ಸತಿ ಟ್ರೈ ಮಾಡಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಶಾಲೋ ಫ್ರೈ ಥರ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಪನ್ನೀರ್ಗಿಂತ ಈರುಳ್ಳಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಮ್ಯಾರಿನೇಷನ್ ಮಾಡಿ ಮಾಡ್ಕೊಳ್ಳೋದ್ರಿಂದ ಒಂದು ಅರ್ಧ ಗಂಟೆ ಬಿಟ್ಟರೆ ಚೆನ್ನಾಗಿ ಅದು ಮಸಾಲೆ ಎಲ್ಲ ಈರುಳ್ಳಿಗೆ ಹಿಡ್ಕೊಂಡಿರುತ್ತೆ. ಪನ್ನೀರ್ಗೆ ಅಷ್ಟಾಗಿ ಹೊಂದ್ಕೊಳ್ಳಲ್ಲ. ಪನ್ನೀರ್ ಸ್ವಲ್ಪ ಒಳಗಡೆ ಎಲ್ಲ ಏನಂತಾರೆ ನಿಮಗೆ ಸಪ್ಪೆ ಸಪ್ಪೆನೇ ಇರುತ್ತೆ, ಬಟ್ ಔಟ್ಸೈಡ್ ಲೇಯರ್ ಎಲ್ಲ ಕವರ್ ಆಗುತ್ತೆ. ಬಟರ್ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡಿಕೊಂಡು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ತುಪ್ಪ ಬಟರ್ ತಿನ್ನೋರು ಬಟರಲ್ಲಿ ಫ್ರೈ ಮಾಡ್ಕೊಳ್ಳಿ. ಇಷ್ಟು ರೋಸ್ಟ್ ಆದರೆ ಸಾಕು, ಬಿಸಿ ಬಿಸಿ ರೋಸ್ಟ್ ಮಾಡ್ಕೊಂಡು ತಿನ್ನಿ. ಇದು ಸೆಕೆಂಡ್ ಸೆಗ್ಮೆಂಟ್ ಹಾಕ್ತಾಯಿದ್ದಾರೆ. ಸೊ ಅದನ್ನು ಕೂಡ ಫ್ರೈ ಮಾಡ್ಕೊಂಡು ಎತ್ಕೊಳ್ತೀವಿ. ಟೇಸ್ಟ್ ಆಸಮಾಗಿತ್ತು. ಸ್ವಲ್ಪ ಉಪ್ಪು ಕಡಿಮೆ ಆಯಿತು, ಒಂದು ಸತಿ ಮ್ಯಾರಿನೇಷನ್ ನೋಡಿಕೊಂಡು ಹಾಕ್ಕೊಳ್ಳಿ ನೀವು. ಬಟ್ ಓಕೆ, ಚೆನ್ನಾಗೇ ಇತ್ತು.
ನೀವು ಒಂದು ಸತಿ ಟ್ರೈ ಮಾಡಿ, ಈಸಿ ರೆಸಿಪಿ, ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ನೈಟ್ ಮ್ಯಾರಿನೇಷನ್ ಮಾಡಿ ಇಟ್ಬಿಡಿ, ಬೆಳಗ್ಗೆ ಎದ್ದು ಒಂದು ನಾಲ್ಕು ಪೀಸ್ ಫ್ರೈ ಮಾಡಿ ಬಾಕ್ಸ್ಗೆ ಹಾಕಿ ಕಳಿಸಿ, ಒಂದು ಪೀಸು ವಾಪಸ್ ಬರೋಲ್ಲ, ಎಲ್ಲ ಖಾಲಿಯಾಗಿರುತ್ತೆ. ನೋಡ್ಕೊಳ್ಳಿ, ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಟೇಸ್ಟ್ ಅಂತ ಕಮೆಂಟ್ ಮಾಡಿ. ಫುಲ್ ಲೆಂತಿ ವೀಡಿಯೋ ಇವತ್ತು ಹಾಕೋಕ್ಕಾಗ್ತಾಯಿಲ್ಲ, ಜಸ್ಟ್ ರೆಸಿಪಿ ವೀಡಿಯೋ ಹಾಕ್ತಾಯಿದ್ದೀನಿ. ಸೊ ನಾಳೆ ಮತ್ತೆ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತು ರೆಸಿಪಿ ವೀಡಿಯೋದಲ್ಲೇ ವ್ಲಾಗ್ನ ಕ್ಲೋಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಟೈಮ್ ಇರಲಿಲ್ಲ ಗೈಸ್, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ರೆಸಿಪಿ ವೀಡಿಯೋ ನಮ್ಮ ಹಸ್ಬೆಂಡ್ ಮಾಡ್ತಾಯಿದ್ದಾರೆ, ಅವರಿಂದ ನಾನು ಶೇರ್ ಮಾಡಿಕೊಂಡು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಅವರು ಸ್ವಲ್ಪ ಶೇಕ್ ಆಗ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಟೈಮ್ ಒಂದು ಸತಿ ಟ್ರೈ ಮಾಡಿ, ನಿಮಗೇನಾದ್ರು ರೆಸಿಪಿ ತುಂಬ ಫಾಸ್ಟ್ ಆಯಿತು ಅನ್ಸಿದ್ರೆ ನೆಕ್ಸ್ಟ್ ಟೈಮ್ ಇನ್ನೊಂದು ಸತಿ ರೆಸಿಪಿ ವೀಡಿಯೋನ ಹಾಕ್ತೀನಿ. ಇದರಲ್ಲಿ ಏನಿಲ್ಲ ಗೈಸ್, ಸಿಂಪಲಾಗಿ ಉಪ್ಪು, ಖಾರದ ಪುಡಿ, ಮೆಣಸು ಪುಡಿ, ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಜೊತೆ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೇಥಿ, ಸ್ವಲ್ಪ ಮೊಸರಿದ್ರೆ ಮುಗೀತು ಮ್ಯಾರಿನೇಷನ್ಗೆ ಅಷ್ಟೇ, ಇನ್ನೇನಿಲ್ಲ. ಇದು ಲಾಸ್ಟ್ ಅದಕ್ಕೆ ಮಿಕ್ಕಿರೋ ಮಸಾಲ ಎಲ್ಲ ಹಾಕ್ಕೊಂಡು ಮ್ಯಾರಿನೇಟ್ ಮಾಡಿಕೊಂಡು ಇರೋದನ್ನೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ. ಅಂದರೆ ನೀವು ಆವಾಗಲೇ ತಿಂತಾಯಿದ್ದೀರಾ ಅಂದರೆ ಫುಲ್ ಫ್ರೈ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ಲೇಟಾಗಿ ತಿಂತೀವಿ ಅಂದರೆ ಇಷ್ಟು ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಳ್ಳಿ. ಇದು ನಾ ಸಂಜೆ ನಾನು ಬಂದಾಗ ತಿನ್ನೋದಕ್ಕೆ ಅಂತ ಅವ್ರು ಎತ್ತಿಡ್ತಾ ಇದ್ದಾರೆ. ನಾ ನೈಂಟಿ ಪರ್ಸೆಂಟ್ ಫ್ರೈ ಆಗಿರುತ್ತೆ, ಇನ್ನೊಂದು ಟೆನ್ ಪರ್ಸೆಂಟು ನಾನು ಬಂದಾಗ ಬಿಸಿ ಮಾಡ್ಕೊಂಡು ತಿಂತೀನಿ. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.